ಮೊದಲನೇದಾಗಿ ನಮ್ಮ ಕರೆಗೆ, ಇನ್ವಿಟೇಷನ್ಗೆ ಸ್ಪಂದಿಸಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರು, ಪತ್ರಿಕಾ ಮಿತ್ರರಿಗೆ ಆ, ನಾನು ಸುಸ್ವಾಗತ ಬಯಸುತ್ತಿದ್ದೇನೆ. ಮೊದಲಾಗಿ ಹೇಳಿದಾಗೆ ನನ್ನ ಹೆಸರು ರಾಕೇಶ್ ಡಿಸೋಜ. ನಾನು ಈ ದೇಶ್ ನೀಟ್ ಅಕಾಡೆಮಿಯ ಮುಖ್ಯಸ್ಥನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ತಮಗೆಲ್ರಿಗೂ ತಿಳಿದಿರುವ ಹಾಗೆ ಈ ಒಂದು ಕಾನ್ ಪ್ರೆಸ್ ಕಾನ್ಫರೆನ್ಸ್ ಎರಡು ಭಾಗದಲ್ಲಿ, ಎರಡು ಟೈಟಲಲ್ಲಿ ನಾವು ಹಂಚ್ಕೊಳ್ತಾ ಇದ್ದೇವೆ ವಿಷಯವನ್ನು. ಒಂದು, ದೇಶ್ ನೀಟ್ ಅಕಾಡೆಮಿ ಶಿವಮೊಗ್ಗದ ಪ್ರಾರಂಭದ ಬಗ್ಗೆ ಮಾಹಿತಿ ಹಾಗೂ ಆ, ಉಚಿತ ಭೌತಶಾಸ್ತ್ರ ನೀಟ್ ಡೌಟ್ ಕ್ಲಿಯರೆನ್ಸ್ ತರಗತಿಯನ್ನು ನಾವು ನಾಳೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಅದ್ರ ಬಗ್ಗೆ ಮಾಹಿತಿಯನ್ನು ಈಗ ಆಲ್ರೆಡಿ ನಿಮ್ಮ ನಿಮಗೆ ಕೊಟ್ಟಿರೋ ನೋಟಲ್ಲಿ ಅದನ್ನು ಸ್ಪಷ್ಟವಾಗಿ ವಿವರಣೆ ಮಾಡಲಾಗಿದೆ. ಆದರೂ ಕೂಡ ಸಮಯದ ಅಭಾವದಿಂದ ಬ್ರೀಫಾಗಿ ಈ ಎರಡು ಆ, ಎರಡು ಪಾಯಿಂಟ್ಸ್ಗಳನ್ನ ನಾನು ಕ್ವಿಕ್ಕಾಗಿ ಹೇಳ್ತೇನೆ. ಓಕೆ, ಮೊದಲನೇದಾಗಿ ದೇಶ್ ನೀಟ್ ಅಕಾಡೆಮಿಯ ಬಗ್ಗೆ. ದೇಶ್ ನೀಟ್ ಅಕಾಡೆಮಿ ಒಂದು ದಕ್ಷಾಸ್ Educational Services Holistic L L P registered, ಇದೊಂದು ಸಂಸ್ಥೆಯ ಅಂಗಭಾಗವಾಗಿ ಪ್ರಾರಂಭ ಆಗ್ತಾ ಇದೆ. ಓಕೆ, ದೇಶ್ ಅನ್ನೋ ಹೆಸರು ನಿಮ್ಮಲ್ಲಿ ಎಲ್ಲರಿಗೂ ಒಂದು ಪ್ರಶ್ನೆ ಇರ್ಬೋದು, ದೇಶ್ ಅಂದರೆ ಏನು ಅಂತ. ದಕ್ಷಾಸ್ ಎಜುಕೇಷನಲ್ ಸರ್ವಿಸಸ್ ಹಾಲಿಸ್ಟಿಕ್ ಇದರ ಒಂದು ಆಕ್ರೋನಿಮ್ ಇದು. D stands for Daksha's, E stands for educational, S stands for services, H stands for holistic. So ಇದು ದೇಶ್ ಆಕ್ರೋನಿಮ್. ಸೊ ಈ ದೇಶ್ ನೀಟ್ ಅಕಾಡೆಮಿ ಅನ್ನೋದು ಒಂದು ಸಂಸ್ಥೆ ಶಿವಮೊಗ್ಗದ ಪ್ರಪ್ರಥಮ long term residential coaching centre ಆಗಿ ಹೊರಹೊಮ್ತಾ ಇದೆ. ಅದು ಬೇಸಿಕಲಿ ನಾವು ಮೇಯಲ್ಲಿ ಆ, ಇನ್ನೊಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ಲಾಂಚ್ ಡೇಟ್ನ ನಾವು ಹೇಳ್ತಾ ಇದ್ದೇವೆ. ಮೇಯಲ್ಲಿ ಆರಂಭಗೊಳ್ತಾ ಇದೆ. So probably twenty seventh of May we are starting the class of the first batch of long term NEET program. So ಈ ನೀಟ್ ಪ್ರೋಗ್ರಾಮ್ ಬಗ್ಗೆ ಆ, ನಾನು ಎಕ್ಸ್ಪ್ಲನೇಷನ್ ಮಾಡಲ್ಲ. ಹಾಗಾಗಿ ಒಂದು ಸಣ್ಣ ಮಾಹಿತಿ. National Eligibility cum Entrance Test NEET, ಇದು ಒಂದು ವೈದ್ಯಕೀಯ ಸೀಟ್ ಪಡೆಯಲು ಬಂದಿರೋ ಲಾಸ್ಟ್ ಒಂದು ಸೆವೆನ್ ಇಯರ್ಸಿಂದ ಕಂಪಲ್ಸರಿಯಾಗಿ ತೆಗೊಳ್ಳೋ ತೆಗೆದುಕೊಳ್ಳಬೇಕಾದಂಥ ಒಂದು ರಾಷ್ಟ್ರೀಯ ಸ್ಪರ್ಧಾತ್ಮಕ ಪರೀಕ್ಷೆ ಯಾವುದು ವೈದ್ಯಕೀಯ ಕೋರ್ಸಿಗೆ. ಸೊ ನೀಟ್ ಎಕ್ಸಾಮ್ಸ್ನ ಇತ್ತೀಚೆಗೆ ಬಂದಿರುವಂಥ ಎಲ್ಲ ಕಾಂಪಿಟೇಟಿವ್ ಒಂದು ವರ್ಲ್ಡಲ್ಲಿ it is becoming more tougher and tougher. For example, last year ಮಾಹಿತಿ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸುಮಾರು ಸರಿಸುಮಾರು ಇಪ್ಪತ್ತೊಂದು ಲಕ್ಷ ಸ್ಟೂಡೆಂಟ್ಸ್ಗಳು ಇದನ್ನು ಎಕ್ಸಾಮ್ನ ತೊಗೊಂಡಿದ್ರು, ಕೇವಲ ಒಂದು ಲಕ್ಷ ಆಡ್ ಸೀಟ್ಗಳಿಗೆ. ಸೊ ಈ ವರ್ಷ ಎರಡನೇ ಬಾರಿ, ಎರಡು ಬಾರಿ ಅದನ್ನು ಓಪನ್ ಮಾಡಲಾಯಿತು. ಮಾರ್ಚ್ ಹದಿನಾರಕ್ಕೆ ಕ್ಲೋಸ್ ಆಯಿತು. ಮತ್ತೆ ಮೊನ್ನೆ ಏಪ್ರಿಲ್ ಎಂಟಕ್ಕೆ ಮತ್ತೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅವರು ಓಪನ್ ಮಾಡಿದಾಗ ಮತ್ತೆ ಸುಮಾರಷ್ಟು ಅಪ್ಲಿಕೇಶನ್ಸ್ಗಳು ಬಂದಿದ್ದಾವೆ. So total data as on as on date twenty five lakhs odd ಜನ ಬರೀತಾ ಇದ್ದಾರೆ. ಯಾವಾಗ? ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮೇ ಐದಕ್ಕೆ ಎಕ್ಸಾಮ್ ಆಗ್ತಾ ಉಂಟು. ಬಟ್ ನೀವು ಕೇಳ್ಬೋದು, ಇದು ಈ ಅಕಾಡೆಮಿ ಮೇ ಐದಕ್ಕೆ ಅಂತ. ಇಲ್ಲ, ಇದು ಒಂದು ಲಾಂಗ್ ಟರ್ಮ್ ಕೋರ್ಸ್ ಆದ್ದರಿಂದ ಪ್ರಥಮ ಲಾಂಗ್ ಟರ್ಮ್ ಕೋರ್ಸ್ ಶಿವಮೊಗ್ಗದ ಒಂದು ಮಲೆನಾಡಿನ ಭಾಗದ ಲಾಂಗ್ ಟರ್ಮ್ ಕೋರ್ಸ್ ಆಗಿ ಒಂದು ಕೋಚಿಂಗ್ ಸೆಂಟರ್ ಆಗಿ ಹೊರಹೊಮ್ತಾ ಇದೆ. ಇದು ನಮ್ಮ ದೇಶ್ ನೀಟ್ ಅಕಾಡೆಮಿಯ ಒಂದು ಸಣ್ಣ ಒಂದು ಮಾಹಿತಿ. ಸುಮಾರು ಜನ ಕೇಳ್ತಾರೆ, ಇದು ಯಾವ ಥರ ಸಂಸ್ಥೆ? ಹೌದು, ಇದೊಂದು ಆ, ವೃತ್- ಒಂದು long term NEET coaching center. So ಇದು ಒಂದು ಉಪನ್ಯಾಸಕರ ತಂಡ ಮಾಡಿರುವಂಥ ಒಂದು ಸಂಸ್ಥೆ. ಸೊ ಹಾಗಾಗಿ ಇದೊಂದು ಎಲ್ಲ ದೃಷ್ಟಿಗಳಲ್ಲಿ, ಯಾಕಂದರೆ ಯಾಕೆ ಈ ಒಂದು ನೀಟ್ ಅಕಾಡೆಮಿ ನೀವು ಮಲೆನಾಡಲ್ಲಿ ಶಿವಮೊಗ್ಗದಲ್ಲಿ ಸ್ಟಾರ್ಟ್ ಮಾಡ್ತೀರಾ ಲಾಂಗ್ ಟರ್ಮ್ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ ಮಾಧ್ಯಮ ಮಿತ್ರರೇ, ಪತ್ರಿಕಾ ಮಿತ್ರರೇ. ನಮ್ಮ ಮಲೆನಾಡಿನ ಭಾಗದ ಮಕ್ಕಳು, ವಿದ್ಯಾರ್ಥಿಗಳು ಈ ಒಂದು ವಿಚಾರ ಬಂದಾಗ, ಸ್ಪರ್ಧಾತ್ಮಕ ಪರೀಕ್ಷೆಗಳ ಕೋಚಿಂಗ್ ಅಥವಾ ತಯಾರಿ ಬಂದಾಗ ಎಲ್ಲರೂ ಬಂದು ಹೋಗೋದು ಮಂಗಳೂರು, ಬೆಂಗಳೂರು, ಬೆಳಗಾಮು. ಅಲ್ಲಿ ಹೋಗಿ ಕೋಚಿಂಗ್ ತಗೊಳ್ತಾರೆ. ಅದಕ್ಕೆ ಬೇಕಾದಂಥ ವೆಚ್ಚಗಳು, ತೊಂದರೆಗಳು, ಆಮೇಲೆ ಕಾನ್ಸಂಟ್ರೇಷನ್ಸ್ಗಳು, ಡೈವರ್ಷನ್ಸ್ಗಳು, ಪೋಷಕರ ತೊಂದರೆಗಳು, ಇವನ್ನೆಲ್ಲ ಗಮನಕ್ಕೆ ತಗೊಂಡ್ರೆ ನಮ್ಮ ಭಾಗದ ಮಕ್ಕಳಿಗೆ, ಮಲ್ ಮಲೆನಾಡು ಭಾಗದ ಮಕ್ಕಳಿಗೆ one of the best coaching center ಶಿವಮೊಗ್ಗದಲ್ಲಿ ಬರ್ತಾ ಇದೆ. ಸೊ ಬೆಚ್ ನಾವು ಏನೇ ಅಡ್ವರ್ಟೈಸ್ಮೆಂಟು, ಮಾರ್ಕೆಟಿಂಗ್ ಎಲಿಮೆಂಟ್ಸ್ ಇಟ್ಟರೂ ಕೂಡ ಮೇಜರ್ ಆಗಿ ಬರೋದು ಇದಕ್ಕೆ ಒಬ್ಬ ಸ್ಟೂಡೆಂಟ್, ಒಬ್ಬ ವಿದ್ಯಾರ್ಥಿ, ಹಾಗೆ ಅದು ಅವರಿಗೆ ಪಾಠ ಮಾಡುವಂಥ ಮೇಸ್ಟ್ರುಗಳು. ಸೊ ನಮ್ಮ ಸಂಸ್ಥೆಯ ಒನ್ ಒನ್ ಆಫ್ the ವೈಶಿಷ್ಟ್ಯಗಳಲ್ಲಿ ಒಂದಾಗಿ ಮೊದಲನೇದಾಗಿ ಬರೋದು ಉಪನ್ಯಾಸಕರ ತಂಡ. ಸೊ ಈ ಒಂದು ನೀಟ್ ಲಾಂಗ್ ಟರ್ಮ್ ನೀಟ್ ಅಕಾಡೆಮಿಗೆ ನಾವು ದೇಶದ ಬೆಸ್ಟ್ ಫ್ಯಾಕಲ್ಟಿಗಳನ್ನ ಇಲ್ಲಿ ಆ, ನಾವು ಲಾಸ್ಟ್ ಒಂದು ನಾಲ್ಕು ಐದು ತಿಂಗಳು ಮಾರ್ಕೆಟಿಂಗ್ ರಿಸರ್ಚ್ ಮತ್ತು ಸುಮಾರಷ್ಟು ಕಾರ್ಯತಂತ್ರಗಳನ್ನ ಆ, ಆ, ಬಳಸಿ ನಾವು one of the best faculties ನಾವು ಶಿವಮೊಗ್ಗಕ್ಕೆ ತಂದಿದ್ದೀವಿ. ಅವರು ಕೂಡ ನೀಟ್ ಮತ್ತು I I T J double E experts ಎಕ್ಸ್ಪರ್ಟ್ಸ್ಗಳು, coaching ಎಕ್ಸ್ಪರ್ಟ್ಸ್ಗಳನ್ನ ನಾವು ಕರ್ತಂದಿದ್ದೀವಿ. ಆ, ತಮ್ಮ ಮುಖ ತಮ್ಮ ತಮ್ಮಲ್ಲಿ ಒಬ್ಬರು ಕೂಡ ಹಾಜರಿದ್ದಾರೆ, ನಮ್ಮ ರಮಣ ಸರ್ ಅಂತ. ಆಲ್ಮೋಸ್ಟ್ ಇಪ್ಪತ್ನಾಲ್ಕು ವರ್ಷ ಅನುಭವ ಇರುವಂಥ ಭೌತಶಾಸ್ತ್ರದ ಹಿರಿಯ ಅಧ್ಯಾಪಕರು ಹಾಗೂ ಕೂಡ ನಮ್ಮ ಶಿಕ್ಷಣ ವಿಭಾಗದ ಮುಖ್ಯಸ್ಥರಾಗಿ ಅವರು ಕಾರ್ಯನಿರ್ವಹಿಸಲಿದ್ದಾರೆ, ರಮಣ ಸರ್. ಸೊ ಇದೊಂದು ನಮ್ಮ ಸ್ಪಷ್ಟವಾಗಿ ಆ, ನಮ್ಮ ನೀಟ್ ಅಕಾಡೆಮಿ ಬಗ್ಗೆ ಮಾಹಿತಿನ ಹಂಚಿದ್ದೇನೆ. ನೆಕ್ಸ್ಟ್, ಎಲ್ಲಿದೆ ಕ್ಯಾಂಪಸ್ ಇದು? ಇದು ನಮ್ಮ ಶಿವಮೊಗ್ಗ ಮೇನ್ ಬಸ್ ಸ್ಟ್ಯಾಂಡಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿ ಗಂಧರ್ವ ನಗರ ಅನ್ನೋ ಏರಿಯಾದಲ್ಲಿ, very next New Mandli, okay, main ರೋಡಿಂದ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿ ಇದೊಂದು ಅಕಾಡೆಮಿ ಇದೆ. ಈ ಅಕಾಡೆಮಿಯ ಇನ್ನೊಂದು ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ, ಎಷ್ಟೋ ಕಡೆ ಏನಾಗುತ್ತೆ, ಕೋಚಿಂಗ್ ವಿಚಾರ ಬಂದಾಗ ನಾವು ಭಾಳಷ್ಟು ನೋಡಿದ್ದೀವಿ, ರಿಸರ್ಚ್ ಮಾಡಿದ್ದೀವಿ, ಬ್ಯಾಂಗ್ಳೂರ್ ಅಥವಾ ಬೇರೆ ಪ್ಲೇಸಲ್ಲಿ ಕೋಚಿಂಗ್ ಒಂದು ಕಡೆ, ಹಾಸ್ಟೆಲ್ ಒಂದು ಕಡೆ, ಆಮೇಲೆ ಅದ್ರ ನಡುವೆ ಡಿಸ್ಟೆನ್ಸ್ಗಳು, ಅದ್ರ ನಡುವೆ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ಗಳು, ಇವನ್ನೆಲ್ಲ ಗಮನಕ್ಕೆ ತಗೊಂಡ್ರೆ ಆ ಸಮ್ ಸಮ್ ಸಮಸ್ಯೆಗಳು ಇಲ್ಲಿ ಏನೂ ಇರೋದಿಲ್ಲ. ಯಾಕಂದರೆ ಎಲ್ಲವೂ ಕೂಡ ಒಂದೇ ಜಾಗದಲ್ಲಿದೆ. ಓಕೆ, ಒಂದೇ ಕ್ಯಾಂಪಸ್ಸಲ್ಲಿ, ಒಂದೇ ಸೂರಿನಡಿ hostel, very next hostel the administration and class room as well as the boys hostel, ಪ್ರತಿಯೊಂದು ಕೂಡ ಇಯರ್ ಮಾರ್ಕ್ ಜಾಗದಲ್ಲಿ ನಾಲ್ಕೂವರೆ ಎಕರೆ ಕ್ಯಾಂಪಸ್ಸಲ್ಲಿ ಇದೊಂದು ಬರ್ತಾ ಇದೆ. ಯಾವುದು? ನಮ್ಮ ದೇಶ್ ನೀಟ್ ಅಕಾಡೆಮಿ ಕ್ಯಾಂಪಸ್. ಮುಂದುವರಿ ಮುಂದುವರಿತೀನಿ. ಸೊ ನೆಕ್ಸ್ಟು ಈ ಇದು ನಮ್ಮ ನೀಟ್ ಅಕಾಡೆಮಿಯ ಬಗ್ಗೆ ನಾನು ಆಲ್ರೆಡಿ ಮೊದಲೇ ಮಾಹಿತಿ ಕೊಟ್ಟ ಹಾಗೆ ಇದು ಇನ್ನೊಂದು ಕಾನ್ಫರೆನ್ಸ್ ನಾವು ಪ- ಇನ್ನೊಂದು ಪತ್ರಿಕಾಗೋಷ್ಠಿ ಕರೆಯಲಿದ್ದೇವೆ ಅಫಿಷಿಯಲ್ ಲಾಂಚ್ ಬಗ್ಗೆ ಮೇಯಲ್ಲಿ. ಓಕೆ, ಡೇಟ್ನ ಸ್ಪಷ್ಟವಾಗಿ ಮೆನ್ಷನ್ ಮಾಡಿ ನಾವು ಅದನ್ನು ಯಾವುದು ಯಾವ್ದು ದಿನ ಲಾಂಚ್ ಮಾಡ್ತೀವಂತ. ಬಟ್ ಆ್ಯಸ್ ಆಫ್ ನಾವು ನಾವು hundred percent it will be launching in May and the batches will start in May only. ಇದು ಒಂದು ಹತ್ತು ತಿಂಗಳ ಕೋರ್ಸ್ ಆಗಿರುತ್ತದೆ. ಇದು ಲಾಂಗ್ ಟರ್ಮ್ ನೀಟ್ ಅಂತ ಹೇಳಿದ್ರೆ ನೆಕ್ಸ್ಟ್ ಎಕ್ಸಾಮ್ ಇನ್ನೂ ಅನೌನ್ಸ್ ಮಾಡಿಲ್ಲ. Pardon me, twenty seventh of May sir.
Twenty fifth ಅಲ್ಲಲ್ಲ, Twenty five ನೀಟು
ಹೌದು, ನೀಟ್ ಇರೋದು ಮೇ ಐದಕ್ಕೆ ಸರ್, ಈ ವರ್ಷದ ಎರಡು ಸಾವಿರ ಹಾಂ ಇಪ್ಪತ್ನಾಲ್ಕರದ್ದು.
ಈ ವರ್ಷದ ಮುಗೀತಲ್ಲ, ನೆಕ್ಸ್ಟ್ ಟರ್ಮಿಗೆ.
ನೆಕ್ಸ್ಟ್ ಬರೋದು ಅನೌನ್ಸ್ ಮಾಡಿದಾಗ ಆ ಅನೌನ್ಸ್ಮೆಂಟಿಗೆ ತಕ್ಕಂತೆ ನಮ್ಮ ಒಂದು ಸ್ಪೆಸಿಫಿಕ್ ಟೈಮ್ ಟೇಬಲ್ ಇದೆ. ಯಾಕಂದರೆ ಇದು ರೆಸಿಡೆನ್ಷಿಯಲ್ ಪ್ರೋಗ್ರಾಮ್ ಆದ್ದರಿಂದ ಓಕೆ ಅಲ್ಲಿ ಒಂದು ಆ, ವ್ಯವಸ್ಥಿತವಾದ ಟೈಮ್ ಇರುತ್ತೆ, ಟೈಮ್ ಟೇಬಲ್ ಇರುತ್ತೆ. ಬೆಳಗ್ಗೆ ಐದರಿಂದ ಹನ್ನೊಂದು ಗಂಟೆ ಅಥವಾ ಹತ್ತುವರೆ ಥರ ಪ್ರತಿಯೊಂದು ವಿದ್ಯಾರ್ಥಿ ಕೂಡ ಆ ಟೈಮ್ ಟೇಬಲ್ ಮುಖಾಂತರ ಅಲ್ಲಿ ಫಾಲೋ ಆಗ್ತಾರೆ. ಯಾಕಂದರೆ ಇಲ್ಲಿ ಇದೊಂದು ಎಕ್ಸ್ಪಿರಿಮೆಂಟ್ ಮಾಡೋ ಜಾಗ ಅಲ್ಲ ಸರ್, ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಇದು ಹತ್ತು ತಿಂಗಳಲ್ಲಿ ನಾವು Pardon me sir, ಇಂಟೇಕ್ ನಾವು ಇನ್ನೂರು ಅಂತ ಹೇಳ್ಬಿಟ್ಟು ಈಗ ಓಪ್ ಯಾಕಂದರೆ ನಮ್ಮ ಕ್ಯಾಂಪಸ್ ಕೆಪಾಸಿಟಿ ಬಂದು ಇನ್ನೂರ ಐವತ್ತು ವಿದ್ಯಾರ್ಥಿಗಳಿಗೆ ಆಲ್ಮೋಸ್ಟ್ ಸಫಿಷಿಯೆಂಟ್ ಇದೆ.
ಸರ್ ಇಂಟೇಕ್ ಎಷ್ಟು sir? intake intake ಎಷ್ಟು?
So we are open for two fifty students. The campus strength is, pardon me ma'am, fees structure ಎರಡು ಭಾಗ.
Fee fees fee fee structure
ಇದೊಂದು ರೆಸಿಡೆನ್ಷಿಯಲ್ ಪ್ರೋಗ್ರಾಮ್ ಆದ್ದರಿಂದ ಎರಡು ಭಾಗದಲ್ಲಿರುತ್ತೆ ಮೇಡಮ್. ಒಂದು ಅಕಾಡೆಮಿಕ್ ಕೋಚಿಂಗ್ ಫೀಸ್ ಮತ್ತು ರೆಸಿಡೆನ್ಷಿಯಲ್ ಪ್ರೋಗ್ರಾಮ್. ಇದು ಎರಡು all almost one lakh ninety five thousand ತಗಲುತ್ತೆ. ಇನ್ ಕಾಂಪಿಟೇಷನ್ ನೀವು ಎಲ್ಲ ನಾವು ಬ್ಯಾಂಗ್ಳೂರಲ್ಲಿ ಎಲ್ಲ ರಿಸರ್ಚ್ ಮಾಡಿರೋದ್ರಿಂದ ಈ ಕೋಚಿಂಗ್ ವಿಚಾರ ಬಂದಾಗ ಬ್ಯಾಂಗ್ಳೂರಲ್ಲಿ ಇದೇ ಒಂದು ಕೋ ಕೋಚಿಂಗ್ಗಳಿಗೆ ಬ್ಯಾಂಗ್ಳೂರು ಮಂಗಳೂರುಗಳಲ್ಲೆಲ್ಲ almost three lakh two point five lakh ಈ ಥರ ಇದೆ. ಬಟ್ ನಾವು ಅಷ್ಟಕ್ಕೊಂದು ಚಾರ್ಜಸ್ ಮಾಡ್ತಾ ಇಲ್ಲ. ಪ್ಲಸ್ ನಾನು ಇನ್ನೂ ಮುಂದುವರೆದು ಇನ್ನೂ ಒಂದು ಕೆಲವು ಮಾಹಿತಿಗಳನ್ನ ಹೇಳ್ತೀನಿ. ಬಟ್ ಸ್ಪೆಸಿಫಿಕ್ ಆಗಿ ನಾವು ಎಲ್ಲ ಖರ್ಚು ವೆಚ್ಚ ನೋಡಿ ಅಫೋರ್ಡೆಬಲ್ ಫೀಸ್ನ ಇಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಓಕೆ, ಸೊ ಹೌದು ಸರ್, ರೆಸಿಡೆನ್ಷಿಯಲ್ ಪ್ರೋಗ್ರಾಮ್.
ಇದು ಇನ್ಕ್ಲೂಡಿಂಗ್ ರೆಸಿಡೆನ್ಸ್
sir ಬೇರೆಯವ್ರಿಗಿರಲ್ವಾ? ಡೈರೆಕ್ಟ್ ಇಲ್ಲಿಯವ್ರಿಗೆ ಲೋಕಲ್ಸ್?
ಇಲ್ಲ ma'am, it is open to all Karnataka, all India
ಅಲ್ಲಲ್ಲ, ರೆಸಿಡೆನ್ಷಿಯಲ್ ಇಲ್ಲದೇನೆ ಬಂದು ಹೋಗ್ಬೋದು.
ಅಲ್ಲ, ರೆಸಿಡೆನ್ಷಿಯಲ್ ಇರಲೇಬೇಕಾ ಅಂತ. ಮಕ್ಕಳು ಸ್ಟೂಡೆಂಟ್ಸ್ ರೆಸಿಡೆನ್ಷಿಯಲ್ ಇರಲೇಬೇಕು.
ಡೇ ಸ್ಕಾಲರ್ಸ್ ಥರ, ಡೇ ಸ್ಕಾಲರ್ಸ್.
ಮ್ಯಾಮ್. ನಾವು ಇದು ಇದೊಂದು ಟೆನ್ ಮಂತ್ಸ್ ಪ್ರೋಗ್ರಾಮ್ ಆದ್ದರಿಂದ ಆದಷ್ಟು ಮಕ್ ಪೇ ಪೋರಕ್ಸ್ ಪೋಷಕರೊಟ್ಟಿಗೆ ಮಾತಾಡಿ, okay, it's only residential program ಆಗಿ ನಾವು ಕೊಡಲಿಕ್ಕೆ ಪ್ರಯತ್ನ ಪಡ್ತೇವೆ, ಡಿಪೆಂಡಿಂಗ್ ಆನ್ ಕೌನ್ಸ್ಲಿಂಗ್. ಯಾಕಂದರೆ ನಾನು ಮೊದಲೇ ಹೇಳಿದ ಹಾಗೆ ಇದು ನಾವು ಎಕ್ಸ್ಪೆರಿಮೆಂಟ್ ಮಾಡುವಂಥ ಒಂದು ಕಾರ್ಯಕ್ರಮ ಅಲ್ಲ. ಸೊ ಹಾಗಾಗಿ ನಾವು ಪೋಷಕರೊಟ್ಟಿಗೆ ನಮ್ಮ ಕೌನ್ಸ್ಲಿಂಗ್ ತಂಡ, ನಮ್ಮ ಆ, ಮ- ವಿಭಾಗದ ಮುಖ್ಯಸ್ಥರು ಕೂತ್ಕೊಂಡು ಮಾತಾಡಿ ಅವರ ಪ್ರಯತ್ನಗಳು ಏನಿದೆ, ಯಾಕಂದರೆ ಇದೊಂದು ನೀಟ್ ಎಕ್ಸಾಮ್ ಆದ್ದರಿಂದ ಅವರಿಗೊಂದು ಕನಸಿರಬೇಕು, ನಾನು ಡಾಕ್ಟರ್ ಆಗಬೇಕು ಅಂತ. ಯಾಕಂದರೆ ನಾನು ಆಲ್ರೆಡಿ ಹೇಳಿದೆ, ಒಂದು ಲಕ್ಷ, ಒಂದು ಸಣ್ಣ ಒಂದು ಎಕ್ಸಾಂಪಲ್ ಕೊಡ್ತಿರೋದು, ಒಂದು ಲಕ್ಷ ಸೀಟಿಗೆ ಮೂವತ್ತು ಲಕ್ಷ ಜನ ಬ ಎಕ್ಸಾಮ್ ಬರೀತಾರಂತೆ, ಅಷ್ಟು ಸುಲಭ ಅಲ್ಲ. ಆಮೇಲೆ ಏಳ್ನೂರ ಇಪ್ಪತ್ತು ಮಾರ್ಕ್ಸಿಗೆ ಲಾಸ್ಟ್ ಇಯರ್ ಕೂಡ ದಾಖಲಾ ದಾಖಲೆಗಳ ಮುಖಾಂತರ ನಾವು ನೋಡೋದಿದ್ರೆ ಆಲ್ಮೋಸ್ಟು ಐನೂರ ಇಪ್ಪತ್ತು ಐನೂರ ನಲ್ವತ್ತು ತೊಗೊಂಡ್ರು ಕೂಡ ಕ್ಯಾಟಗರಿಗಳಲ್ಲಿ ಸೀಟ್ ಸಗ ಸಿಗುವಂಥ ಚಾನ್ಸಸ್ ಭಾಳ ಕಡಿಮೆ. ಸೊ ಟಫೆಸ್ಟ್ ಜಾಬ್ ಆಗ್ತಾ ಇದೆ. ಇದಕ್ಕೊಂದು ಕಾರಣ ಇದೆ ಮ ಮಿತ್ರರೇ, ಏನಂತ ಹೇಳಿದ್ರೆ ನಮ್ಮಲ್ಲಿ ನೀಟ್ ಎಕ್ಸಾಮಲ್ಲಿ ಒಂದು ಸುಮಾರಷ್ಟು ವಿಚಾರ ನೋಡೋದಿದ್ರೆ, ಮೇಡಮ್ ನಿಮ್ಮ ಕ್ವಶನಿಗೆ ಆನ್ಸರ್ ಮಾಡ್ತಿದ್ದೀನಿ. ಸುಮಾರು ಬೇರೆ ಕಡೆ ನಾರ್ತ್ ಇಂಡಿಯಾದಲ್ಲಿ ನೋಡೋದಿದ್ರೆ ಅಲ್ಲಿ ಆರನೇ ತರಗತಿಯಿಂದನೇ ನೀಟ್ ಮತ್ತು ಜೆ ಡಬಲ್ ಇಗೆ ಕೋಚಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಸುಮಾರು ಒಂದು ಐದು ವರ್ಷದಿಂದನೇ ಹಿಂದೆ ನಾವು ನೋಡಿದ್ರೆ ಅದನ್ನು ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಭಾಗದಲ್ಲಿ ಪಿ ಯು ಇದೆ ಇದೆ ಮ್ಯಾಮ್.
ಸರ್, ಬ್ಯಾಂಗ್ಳೂರಲ್ಲೂ ಇದೆ ಅದು, ಬ್ಯಾಂಗ್ಳೂರಲ್ಲೂ ಇದೆ.
ಇಲ್ಲಿ ಈ ಭಾಗದಲ್ಲಿ ಕೆಲವು ಪೇರೆಂಟ್ಸ್ಗಳು ಅದನ್ನು ಸೀರಿಯಸ್ ಆಗಿ ತೊಗೊಂಡು ಆರನೇ ತರಗತಿಯಿಂದ ಕೊಡ್ತಿದ್ದಾರೆ, ಯಾಕಂದರೆ ಕಾಂಪಿಟೇಟಿವ್ನೆಸ್ನ ನೋಡಿಕೊಂಡು. ಬಟ್ ಇಲ್ಲೇನಾಗಿದೆ, ಒಂದು ವಿದ್ಯಾರ್ಥಿ ಸೈನ್ಸ್ನ ತೊಗೊಳ್ಳೋದು ಕಾಮರ್ಸ್ ತೊಗೊಳ್ಳೋದು ಆ ಗೊಂದಲದಲ್ಲಿದ್ದು ಸೈನ್ಸಿಗೆ ಸೇರ್ತಾರೆ. ಎಲ್ಲರೂ ಅಲ್ಲ, ನಾನು ಹೇಳ್ತಿರೋದು ಎಲ್ಲರೂ ಅಲ್ಲ, ಓಕೆ, ಇದು ವೇರಿಡ್ ಆಗುತ್ತೆ ಎಕ್ಸಾಂಪಲು. ಆಮೇಲೆ ಅವರಿಗೆ ಫಸ್ಟ್ ಪಿ ಯು ಸಿ ಪ್ರೆಷರ್ನ ತೊಗೊಂಡು ಆಮೇಲೆ ಕಂಪ್ಲೀಟಾಗಿ ಸೆಕೆಂಡ್ ಪಿ ಯು ಸಿಗೆ ಯಾವಾಗ ಹೋಗ್ತಾರೆ ಆವಾಗ ಅವ್ರು ಕನ್ಸು ಕಾಣ್ತಾ ಸ್ಟೋ ಸ್ಟಾರ್ಟ್ ಮಾಡ್ತಾರೆ ಪಿ ಯು ಸಿ ಎಷ್ಟು ಪರ್ಸೆಂಟೇಜ್ ತೆಗೆಯೋದು ಅಂತ. ಸೊ ಆ ವಿದ್ಯಾರ್ಥಿಗಳ ಗಮನಕ್ಕೆ ಬಂದಾಗ ಕೊನೆಗೆ ಆ ಒಂದು ಪ್ರಯತ್ನ ಮಾಡಿದಾಗ ನೀಟಲ್ಲಿ ಅವರು ಒಂದು ಇನ್ನೂರೈವತ್ತು ಮುನ್ನೂರು ಸ್ಕೋರ್ ಮಾಡೋವಂಥ ಚಾನ್ಸಸ್ ಇರುತ್ತೆ. ಎಲ್ಲರೂ ಅಲ್ಲ, ಕೆಲವು ಆಲ್ಮೋಸ್ಟ್ ಸುಮಾರು ಜನ ಯಾರು ಆಸ್ಪಿರೆಂಟ್ಸ್ಗಳಿದ್ದಾರೆ ಅವ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. So I think I am clear about that ma'am.
Sir, ಉಚಿತ ಕ್ಲಾಸಸ್ ಅಂದ್ರಲ್ಲ, ಅದು ಎಲ್ಲಿರುತ್ತೆ?
ಅದಕ್ಕೆ ಬರ್ತೀನಿ ನಾನು ನೆಕ್ಸ್ಟು.
ಸರ್, ಟಾಪರ್ಸಿಗೆ ಮಾತ್ರ ತಾನೇ ಇದು?
ಸರ್, ಇದು ಟಾಪರ್ಸಿಗೆ ಅಂತ ಇಲ್ಲ, ಓಕೆ. ಯಾವ ಯಾಕಂದರೆ ನೀಟ್ ವಿಚಾರ ಬಂದಾಗ ಮ್ಯಾಮ್, ನೀಟ್ ಎಕ್ಸಾಮ್ ಬಂದಾಗ ಸೆಕೆಂಡ್ ಪಿ ಯು ಸಿಯಲ್ಲಿ ಯಾರು ಸ್ಕೋರ್ ಮಾಡ್ತಾರೆ ಅದ್ರದ್ದು ಸ್ಕೋರಿಂಗ್ ತೊಗೊಂಡು ನೀಟ್ನ ಇದು ಮಾಡಲ್ಲ ಸಾಧಾರಣವಾಗಿ.
ಸಿ ಇ ಟಿ ಫಿಫ್ಟಿ percent ತಗೊಳ್ತಾರೆ, ಅದು ಬಿಟ್ಟು ಸರ್, ನೀಟಿಗೆ ಯಾವುದು ತಗೊಳಲ್ಲ.
ಹಾಂ, ಅದು ಹಾಂ
ಬಟ್ ಸೆಕೆಂಡ್ ಪಿ ಯು ಮುಗಿಸ್ಕೊಂಡು ಆಮೇಲೆ ಒನ್ ಟೆನ್ ಮಂತ್ಸ್ ಕೋರ್ಸ್ ಇದು.
ten months course ma'am. But ಪ್ರತಿಯೊಂದು ಸ್ಟೂಡೆಂಟ್ಗಳಿಗೆ ನಾವು ಒಂದು ಕೌನ್ಸ್ಲಿಂಗ್ ಅಂತ ಮಾಡ್ತೇವೆ. ಯಾಕಂದರೆ ನಾವು ಈಗಲೇ ಹೇಳೋಕ್ಕಾಗಲ್ಲ ಪ್ರತಿಯೊಂದು ಸ್ಟೂಡೆಂಟಿಗೆ ನೀನು ಟಾಪರ್ ಅಲ್ಲ ಹಾಗಾಗಿ ನಿನಗೆ ತೆಗಿಲಿಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬ ಸ್ಟೂಡೆಂಟಿಗೂ ಸಮರ್ಥ್ಯ ಸಾಮರ್ಥ್ಯ ಇದ್ದೇ ಇರುತ್ತೆ. ನಾನು ಮೊದಲೇ ಹೇಳಿದಾಗೆ ನಾನು ಕೂಡ ವೃತ್ತಿಯಲ್ಲಿ ಮೇಸ್ಟ್ರ್ ಆದ್ದರಿಂದ ಸ್ಟೂಡೆಂಟ್ಗಳಿಗೆ ಆಲ್ಮೋಸ್ಟ್ ಸುಮಾರು ವರ್ಷ ನಾನು ಪಾಠ ಮಾಡಿದ್ರಿಂದ ಎಷ್ಟೋ ಮಕ್ಕಳು ಕೂಡ ಲಾಸ್ಟ್ ಮಿನಿಟಿಗೆ ಟರ್ನ್ ಆಗಿ ವಂಡರ್ಫುಲ್ ಜಾಬ್ಸ್ನ ಮಾಡಿದ್ದಾರೆ. So that is possible. We cannot ಡಿಟ you know say a student can not actually based on topper ಆ ಥರ ಆಗ್ಬೋದು. ಕೆಲವು ಎಷ್ಟೋ ಮಕ್ಕಳು, ಈಗ ನಾನು ರೀಸೆಂಟ್ಲಿ ಒಂದು ಸಣ್ಣ ಎಕ್ಸಾಂಪಲ್ ಹೇಳೋದಿದ್ರೆ, ಒಂದು ಒಂದು ಸಣ್ಣ ಕಾರ್ಯಕ್ರಮ ನಮ್ಮ ಮನೆ ಕಾರ್ಯಕ್ರಮಕ್ಕೆ ಹೋದಾಗ ಒಂದು ಸ್ಟೂಡೆಂಟ್ ಕೇಳ್ತಿದ್ದೆ, preparation wise eight standard student ಆಕೆ ಮನೆಯಲ್ಲಿ ಸ್ಟೆಥೋಸ್ಕೋಪ್ ನೇತು ಹಾಕಿದ್ದಾಳೆ ಪ್ರಿಪ್ರೇಷನ್ಸ್ಗೋಸ್ಕರ, ತಾನು ಡಾಕ್ಟರ್ ಆಗಬೇಕು ಅಂತ. ಈ ಥರ ಈ ಥರ ಕನಸು ಇರ್ತದೆ ಕೆಲವರಿಗೆ. ಯಾಕಂದರೆ it is becoming tougher every day, it is becoming tougher. ಆಮೇಲೆ ಕ್ವೆಶನ್ಸ್ಗಳು ಕೂಡ ಏನಾಗ್ತಿದೆ ನಿಮಗೆಲ್ಲ ಗೊತ್ತಿದೆ, ಅಸರ್ಷನ್ ಕ್ವಶನ್ಸ್ಗಳಂತ ಹೇಳ್ತಾರೆ, ಅಂದರೆ ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನ್ಸ್ಗಳನ್ನ ಜಾಸ್ತಿ ಮಾಡಿದ್ದಾರೆ. ಸೊ ಅದನ್ನು ಸರ್ ಮಾಹಿತಿ ಕೊಡ್ತಾರೆ ನಿಮಗೆ. ಓಕೆ, ಸೊ ಇದು ನಮ್ಮ ದೇಶ್ ನೀಟ್ ಅಕಾಡೆಮಿಯ ಒಂದು ಸಂಪೂರ್ಣ ಒಂದು ಶಾರ್ಟ್ ಕಟ್ ಚಿತ್ರಣ ಕೊಟ್ಟಿದ್ದೀನಿ ನಿಮಗೆ, ಒಂದು short snap.
Sir, ಈಗ ಆನ್ಲೈನಲ್ಲಿ ತುಂಬ ಇದೆ coaching.
Yes ma'am, yes ma'am,
ಅವರೆಲ್ಲ I I T ಇಂದ ಔಟ್ಪುಟ್ ಆದ ಲೆಕ್ಚರ್ಸೇ ಇದ್ದಾರೆ ನಿಮಗೆ.
ಹೌದು ಮ್ಯಾಮ್,
ಫಾರ್ ಎಕ್ಸಾಂಪಲ್ ಅನ್ ಅಕಾಡೆಮಿ, ಫಿಸಿಕ್ಸ್ ವಾಲ ಎಲ್ಲ.
ಹೌದು
ನೀವು ಯಾವ ಥರ ಫ್ಯಾಕಲ್ಟೀಸು ಅಂದ್ರೆ ಅವ್ರದ್ದು ಏನಿರುತ್ತೆ ಕ್ವಾಲಿಫಿಕೇಶನ್?
ಮ್ಯಾಮ್, ಅದೇ ಈಗ ನಮ್ಮ ಅಕಾಡೆಮಿಕ್ ಹೆಡ್ ರಮಣ ಸರ್ ಇದ್ದಾರೆ, ಅವ್ರ ಬಗ್ಗೆ ಸಣ್ಣ ಮಾಹಿತಿ ಕೊಟ್ಟೆ ನಾನು. ಬರುವಂಥ ಉಪನ್ಯಾಸಕರು ನಮ್ಮಲ್ಲಿ ಈಗ ಒಂದು ಸಣ್ಣ ಮಾಹಿತಿ ಕೊಡ್ತೀನಿ. ಈ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಮೊದಲೇ ಹೇಳಿದೆ ನಾನು, ಇದಕ್ಕೆ ಸಂಬಂಧಪಟ್ಟಂತೆ ಉಪನ್ಯಾಸಕರು ಮತ್ತು ಸ್ಟೂಡೆಂಟ್ಗಳು ಇಬ್ಬರು ವರ್ಕ್ ಮಾಡಿದಾಗನೇ ಇದು ರಿಸಲ್ಟ್ ಬರ್ಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ನಮ್ಮಲ್ಲಿ ಬೆಸ್ಟ್ ಕ್ರೀಮಿ ಲೇಯರ್ ಫ್ಯಾಕಲ್ಟೀಸ್ಗಳು ನಾಲ್ಕು ಜನ ನಾವು almost best top India's best faculties ನಾವು ಕ್ಯಾಂಪಸ್ಸಿಗೆ. ಅದರಲ್ಲಿ ಒಬ್ಬರು ಕೂಡ ಇಲ್ಲಿ ನಿಮ್ಮ ನನ್ನ ಪಕ್ಕ ಕೂತಿದ್ದಾರೆ ಸರ್, ರಮಣ ಸರ್ ಇದ್ದಾರೆ. ಓಕೆ, ಜೊತೆಗೆ ಯಾಕಂದರೆ ಇದೊಂದು ಅಕಾಡೆಮಿಕ್ ಕ್ಯಾಲೆಂಡರ್ ಆದ್ದರಿಂದ ನಾನು ಎಲ್ಲ ಉಪನ್ಯಾಸಕರ ಮಾಹಿತಿನ ಈಗಲೇ ಹಂಚ್ಕೊಳ್ಳೋಕೆ ಸಾಧ್ಯ ಇಲ್ಲ. ಬಟ್ ಎಲ್ಲರೂ ಕೂಡ ಫೈನಲೈಸ್ ಆಗಿದ್ದಾರೆ. ಕಾರಣಾಂತರಗಳಿಂದ ಅವರು ಬೇರೆ ಬೇರೆ ಒಂದು ಹೆಸರಾಂತ ಸಂಸ್ಥೆಗಳಲ್ಲಿ ವರ್ಕ್ ಮಾಡ್ತಿರೋದ್ರಿಂದ ಅವರು ಕೂಡ ಮೇ ಭಾಗದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಸೊ ನೋ ವರೀಸ್ ಮ್ಯಾಮ್, ಯಾರು ಕೂಡ ಮಧ್ಯದಲ್ಲಿ ಬಿಟ್ಟೋಗೋ ಸಿಸ್ಟಮ್ ಆಗಲಿ, ಯಾಕಂದರೆ ಎಲ್ರಿಗೂ ಅದೊಂದು ಪ್ರಶ್ನೆ, ನೀವು ಹೇಳ್ತೀರಾ ಆಮೇಲೆ ಮಧ್ಯದಲ್ಲಿ ಬಿಟ್ಟೋಗ್ತಾರೆ ಅಂತ, ಅದು ಆ ಸಂದರ್ಭನೇ ಇಲ್ಲ. ಯಾಕಂದರೆ ಎಲ್ಲ ಉಪನ್ಯಾಸಕರು ಕೂಡ ನಾವು ಲಾಸ್ಟ್ ಒಂದು ಮೂರ್ನಾಲ್ಕು ತಿಂಗಳುಗಳಲ್ಲಿ ಅವರಿಗೆ ಸ ಕಂಟಿನ್ಯೂಸ್ ಆಗಿ ಮಾತಾಡಿ ಅವರೊಂದು ಪ್ಯಾಕೇಜಸ್ ಇರಲಿ ಪ್ರತಿಯೊಂದು ಕೂಡ ನಾವು ಗಮನಕ್ಕೆ ತೊಗೊಂಡಿದ್ದೀವಿ. ಯಾಕಂದರೆ ಅವ್ರದ್ದೊಂದು ಹಿತದೃಷ್ಟಿ ಬಂದ್ಬಿಟ್ಟು ವಿದ್ಯಾರ್ಥಿಗಳದ್ದು ಮತ್ತು ಪೋಷಕರ ಏನು ಚಿಂತೆ ಇದೆ ಅದನ್ನು ದೂರ ಮಾಡೋದು. ಬೆಸ್ಟ್ ನೀಟ್ ರ್ಯಾಂಕಿಂಗ್ ಮಲೆನಾಡು ಭಾಗಕ್ಕೆ, ಶಿವಮೊಗ್ಗ ಭಾಗಕ್ಕೆ ಬರೋ ಥರ ಒಂದು ಸಂಪೂರ್ಣ ಪ್ರಯತ್ನ ಪಡೋದು ನಮ್ಮ ಜವಾಬ್ದಾರಿ. ಓಕೆ, ಹೇಳ್ತೀನಿ, thank you.
ಸರ್, ಉಚಿತ ಕ್ಲಾಸಸ್ ಎಲ್ಲ ಎಲ್ಲಿ ನಡೀತದೆ?
ಇದು ಎರಡನೇ ಭಾಗಕ್ಕೆ ನಾನು ಬರ್ತೀನಿ, ಉಚಿತ ಕ್ಲಾಸ್ ಬಗ್ಗೆ. ಓಕೆ, ಇದು ಸಂಪೂರ್ಣ ಮಾಹಿತಿ ನಮ್ಮ ಮಲೆನಾಡ ಭಾಗ ಭಾಗದ ಮೊದಲ long term NEET residential coaching center. Okay, so ಎರಡನೇದು ನಮ್ಮ ಒಂದು it's a concern as well as you know probably ಈ ನೀಟ್ ಎಕ್ಸಾಮ್ ಬಂದಾಗ ಬೇಸಿಕಲಿ ಬಂದು ಭೌತಶಾಸ್ತ್ರ, ರಸಾಯನಶಾಸ್ತ್ರ ಹಾಗೂ ಜೀವಶಾಸ್ತ್ರ ಈ ಮೂರು, physics, chemistry and bio biology, both botany and zoology. ಈಗ ತಾನೇ ಹೇಳಿದಾಗೆ ನಮ್ಮಲ್ಲಿ ಫ್ಯಾಕಲ್ಟಿಗಳು ಬಯಾಲಜಿಗೆ ಅಂತ ಹೇಳ್ಬಿಟ್ಟು ಒಂದು ಸಪ್ರೇಟ್ ಒಬ್ಬರೇ ಮೇಸ್ಟ್ರು ಇರಲ್ಲ, ಬಾಟ್ನಿ ಮತ್ತು ಝುವಾಲಜಿಗೆ ಸಪ್ರೇಟ್ ಫ್ಯಾಕಲ್ಟೀಸ್ಗಳಿರ್ತಾರೆ. So physics, chemistry, botany, zoology ಈ ನಾಲ್ಕು ಫ್ಯಾಕಲ್ಟಿಗಳು ಪ್ಲಸ್ ನಮ್ಮ ಮಲ್ ನಮ್ಮ ಕರ್ನಾಟಕದ ಎಲ್ಲರೂ ಎಲ್ಲರೂ ಕೂಡ ಕನ್ ಕನ್ನಡ ಗೊತ್ತಿರೋರೆ. ಸೊ ಹಾಗಾಗಿ ನಮ್ಮ ಬೆಸ್ಟ್ ಫ್ಯಾಕಲ್ಟೀಸ್ ಯಾರಿದ್ದಾರೆ ಅವರು ಕೂಡ ಇನ್ನೊಂದು ಸೆಟ್ಗಳು ಇರ್ತಾರೆ. ಯಾಕಂದರೆ ಇಲ್ಲಿ ವರ್ಕೌಟ್ ಮಾಡೋದಿರುತ್ತೆ, ಪ್ರಯತ್ನಗಳಿರ್ತವೆ. ಸೊ ಹಾಗಾಗಿ ಎರಡು ಸೆಟ್ ಆಫ್ ಫ್ಯಾಕಲ್ಟೀಸ್ಗಳು ಕ್ಯಾಂಪಸ್ಸಲ್ಲಿ ಅವೈಲಬಲ್ ಇರ್ತಾರೆ. ಎಲ್ಲ ಫ್ಯಾಕಲ್ಟೀಸ್ಗಳು ಕ್ಯಾಂಪಸ್ ಒಳಗಡೆನೇ ಇರ್ತಾರೆ. ಇನ್ನೊಂದು ನಮ್ಮ ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ, ನಾನು ಇದನ್ನು ಒಂದು ಎಕ್ಸಾಂಪಲ್ ಒಂದು ಹಾಸ್ಪಿಟಲ್ ಥರ ಹೇಳ್ಬೋದು. ಕಾರಣ ಏನಂತ ಹೇಳಿದ್ರೆ, ರಾತ್ರಿ ಏನೇ ಒಂದು ಎಮರ್ಜೆನ್ಸಿ ಇದ್ದಾಗ ಅಟೆಂಡ್ ಮಾಡಲಿಕ್ಕೆ ಯಾರಾದರೂ ಇರ್ತಾರೆ. ಅದೇ ಥರ ನಮ್ಮಲ್ಲಿ ಮಕ್ಕಳುಗಳಿಗೆ ಡೌಟ್ ಬಂದಾಗ ಫ್ಯಾಕಲ್ಟಿಗಳು ಕ್ಯಾಂಪಸ್ ನಿಯರ್ ಬೈ ಇರ್ತಾರೆ. ಸೊ ಅವರು ಅದನ್ನು ಅಟೆಂಡ್ ಮಾಡ್ತಾರೆ, ಎನಿ ಎಮರ್ಜೆನ್ಸಿ ಇದ್ದಾಗ ಅಟೆಂಡ್ ಮಾಡ್ತಾರೆ. ಅದು ಸ್ಪೆಷಲಿ ಡೌಟ್ ಕ್ಲಿಯರೆನ್ಸ್ ಸೆಷನ್ಸ್ಗಳು. ಎರಡನೇದು, ಎರಡನೇ ವಿಭಾಗ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ನಾವು ಮೊದಲೇ ಹೇಳಿದಾಗೆ ಒಂದು ಫ್ರೀ ಕ್ಲಾಸಸ್ನ ನಾವು ಫ್ರೀ ಒಂದು ವರ್ಕ್ಶಾಪ್ನ ಮಾಡ್ತಾಯಿದ್ದೀವಿ, concentrating on the best scoring techniques as well as doubt clearance sessions ಅಂತ ನಾವು ನಾಳೆಯಿಂದ ಶುರು ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಮಾಹಿತಿ ಹಂಚ್ಕೊಳ್ತಾ ಇದ್ದೀನಿ.
ಫಿಸಿಕ್ಸ್ ಬಂದ್ಬಿಟ್ಟು ಎಲ್ರಿಗೂ ಗೊತ್ತಿರೋ ಥರ ಕಬ್ಬಿಣದ ಕಡಲೆ. ಅದನ್ನು ಯಾರೋ ಎಲ್ಲರೂ ಹೇಳ್ತಾರೆ ಕಬ್ಬಿಣದ ಕಡಲೆ ಅಂತಾನೆ. ಆ ಕಬ್ಬಿಣದ ಕಡಲೆಯಿಂದಾಗಿ ಏನಾಗ್ತದೆ, ಎಷ್ಟೋ ಜನ ಮಕ್ಕಳಿಗೆ ಜೀವಶಾಸ್ತ್ರದಲ್ಲಿ ಕೆಮಿಸ್ಟ್ರಿಯಲ್ಲಿ ಒಳ್ಳೆ ಸ್ಕೋರ್ ಮಾಡ್ತಾರೆ, ಫಿಸಿಕ್ಸಲ್ಲಿ ಬಿದ್ದೋಗ್ಬಿಡ್ತಾರೆ. ಯಾಕಂದರೆ ಪ್ರತಿಯೊಂದು ಸಬ್ಜೆಕ್ಟಿಗೂ ನೂರ ಎಂಬತ್ತು ಮಾರ್ಕ್ ಇದೆ. ನೂರೆಂಬತ್ತು, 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 ಏಳ್ನೂರ ಇಪ್ಪತ್ತು ಮಾರ್ಕ್ಸು ಎಲ್ಲ ಸಬ್ಜೆಕ್ಟಿಗೆ, physics, chemistry, zoology, botany. So ಫಿಸಿಕ್ಸಲ್ಲಿ ಸುಮಾರಷ್ಟು ಮಕ್ಕಳುಗಳು ಎಡವ್ತಾರೆ. ಸೊ ಹಾಗಾಗಿ ಅದೊಂದು ಕನ್ಸರ್ನ್. ಹಾಗೆ ನಮ್ಮ ಬದ್ಧತೆಗೆ, ಯಾಕಂದರೆ ನಾನು ಆಲ್ರೆಡಿ ಮೆನ್ಷನ್ ಮಾಡಿದೆ ದಕ್ಷ ದಕ್ಷ ದಕ್ಷಾಸ್ ಎಜುಕೇಷ್ನಲ್ ಸರ್ವಿಸಸ್ ಹಾಲಿಸ್ಟಿಕ್ ಅಂತ ಒಂದು ದಕ್ಷ ಮತ್ತು ಹಾಲಿಸ್ಟಿಕ್ ಅಪ್ರೋಚ್ನ ಇಟ್ಕೊಂಡು ನಾಳೆಯಿಂದ ನಾವು ಆಕ್ಸ್ಫರ್ಡ್ ಶಾಲೆಯಲ್ಲಿ ಎರಡು ಸೆಷನ್ಸಲ್ಲಿ ಬೆಳಗ್ಗೆ ಹತ್ತರಿಂದ ಒಂದು, ಸಾಯಂಕಾಲ ಐದರಿಂದ ಏಳು, ಎರಡು ಬ್ಯಾಚ್ ಆಗಿ ಉಚಿತವಾಗಿ ಫಿಸಿಕ್ಸ್ ನೀಟ್ ಕಾರ್ಯಾಗಾರವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಾಗಾರಕ್ಕೆ ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ಆಹ್ವಾನ ನೀಡ್ತಾ ಇದ್ದೇವೆ ಇದ್ರ ಮುಖಾಂತರ. ಇದೊಂದು ಫ್ರೀ ಕ್ಲಾಸಸ್, ಯಾವುದು ಪೇಮೆಂಟ್ ಇಲ್ಲ. ಓಕೆ, ಇದೊಂದು ಎರಡು ಬ್ಯಾಚಾಗಿ ನಡೀತದೆ. ನಮ್ಮ ರಮಣ ಸರ್ ಅವರು, ನಾನು ಆಲ್ರೆಡಿ ಹೇಳಿದಾಗೆ ಇಪ್ಪತ್ನಾಲ್ಕು ವರ್ಷ ಅನುಭವ ಇರುವಂಥವ್ರು. ಅವರು ಶಾರ್ಟ್ಕಟ್ಸು, ಸ್ಕೋರಿಂಗ್ ಟೆಕ್ನಿಕ್ಸು, ಆಮೇಲೆ ಬೇರೆ ಸಬ್ಜೆಕ್ಟ್ಸ್ಗಳಿಗೆ ಸಂಬಂಧಪಟ್ಟಂತೆ ಯಾವುದೆಲ್ಲ ಮಾಹಿತಿ, ಯಾಕಂದರೆ ಅವರಿಗೆ ಆ ಅನುಭವ ಇರೋದ್ರಿಂದ, ಹೆಸರಾಂತ ಪ್ರಖ್ಯಾತ ಸಂಸ್ಥೆಗಳಲ್ಲಿ ಅವರು ವರ್ಕ್ ಮಾಡಿರೋದ್ರಿಂದ, ಮಂಗಳೂರು, ಕರ್ನಾಟಕದಲ್ಲೂ ಕೂಡ ವರ್ಕ್ ಮಾಡಿರೋದ್ರಿಂದ ಅವರು ಆ ಕಾರ್ಯಾಗಾರವನ್ನು ಸಂಪೂರ್ಣವಾಗಿ ನಡೆಸ್ಕೊಳ್ಳಲಿದ್ದಾರೆ ಸತತ ಏಳು ದಿನ. ನಾಳೆಯಿಂದ ಅದು ಶುರು ಆಗುತ್ತೆ ಇಪ್ಪತ್ನಾಲ್ಕರಿಂದ ಮೇ ಮೂವತ್ತರವರೆಗೆ, ಬೆಳಗ್ಗೆ ಹತ್ತರಿಂದ ಒಂದು, ಸಾಯಂಕಾಲ ಐದರಿಂದ ಏಳು, ಎರಡು ಬ್ಯಾಚ್ ಆಗಿ ಮಾಡಲಾಗುತ್ತೆ. ಸ್ಥಳ ಬಂದ್ಬಿಟ್ಟು ಆಕ್ಸ್ಫರ್ಡ್ ಶಾಲೆ, ಬಸವೇಶ್ವರ ನಗರ, ಶಿವಮೊಗ್ಗ.